Hi friends, ಎಲ್ರಿಗೂ ನಮಸ್ತೆ. Welcome back to Deepika Lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಒಂದು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಅಕ್ಟೋಬರ್ ರಾಶಿ ಭವಿಷ್ಯವನ್ನು. ಈ ಅಕ್ಟೋಬರ್ ತಿಂಗಳು ನಿಮಗೆ ವಿಶೇಷವಾದ ಕಾಲಘಟ್ಟ ಅಂತಲೇ ಹೇಳಬೇಕು. ಏಕೆಂದರೆ ಈ ತಿಂಗಳಲ್ಲಿ ಗುರುಗ್ರಹ ತನ್ನ ಸ್ಥಾನ ಬದಲಾಯಿಸುತ್ತಿದೆ. ಗುರು ಎಂದರೆ ಜ್ಞಾನ, ಧರ್ಮ, ಸಂಪತ್ತು ಮತ್ತು ಮಾರ್ಗದರ್ಶಕ ಶಕ್ತಿ. ಇದು ಬದಲಾದಾಗ ನಮ್ಮ ಜೀವನದ ಹಲವು ಕ್ಷೇತ್ರಗಳಲ್ಲಿ ಹೊಸ ಬೆಳವಣಿಗೆಗಳು ಕಾಣಿಸಿಕೊಳ್ಳುತ್ತವೆ. ಕುಂಭರಾಶಿಯವರಿಗೆ ಈ ಬದಲಾವಣೆ ಒಟ್ಟಾರೆ ಹೊಸ ಅವಕಾಶಗಳ ಬಾಗಿಲು ತೆರೆಯುವಂತೆ. ಕೆಲಸದಲ್ಲಿ, ವ್ಯವಹಾರದಲ್ಲಿ, ಶಿಕ್ಷಣದಲ್ಲಿ, ಧಾರ್ಮಿಕ ಚಟುವಟಿಕೆಗಳಲ್ಲಿ ಗುರುವಿನ ಕೃಪೆ ಕಾಣಿಸಿಕೊಳ್ಳಬಹುದು. ಕೆಲವರಿಗೆ ಹಳೆಯ ಅಡಚಣೆಗಳು ಪರಿಹಾರವಾಗುವ ಸಾಧ್ಯತೆ ಇದೆ. ಆದರೆ ಅದರ ಜೊತೆಗೆ ಎಚ್ಚರಿಕೆ, ಶಿಸ್ತು ಮತ್ತು ಪರಿಶ್ರಮ ಅಗತ್ಯ. ಏಕೆಂದರೆ ಗುರು ಬದಲಾವಣೆಯು ಒಳ್ಳೆಯದನ್ನು ತರುತ್ತದೆ, ಆದರೆ ಅದು ಶ್ರಮದ ಫಲದ ಮೂಲಕ ಮಾತ್ರ ಶಾಶ್ವತವಾಗುತ್ತದೆ. ಕುಂಭರಾಶಿಯವರು ಈ ಅವಧಿಯಲ್ಲಿ ಆತ್ಮವಿಶ್ವಾಸ ಕಳೆದುಕೊಳ್ಳಬಾರದು. ಗುರು ದೈವಿಕ ಶಕ್ತಿ ತಮ್ಮೊಂದಿಗೆ ಇರುವುದನ್ನು ಅರಿತು ಪ್ರಾರ್ಥನೆ, ಪಠಣ, ಸತ್ವೃತ್ತಿ ಮತ್ತು ಧರ್ಮ ಕಾರ್ಯಗಳಲ್ಲಿ ತೊಡಗಿದರೆ ಇನ್ನಷ್ಟು ಶುಭ ಫಲಗಳು ದೊರೆಯುತ್ತವೆ. ಈ ವಿಡಿಯೋದಲ್ಲಿ ಅಕ್ಟೋಬರ್ ತಿಂಗಳ ಗುರು ಗೋಚಾರವು ಕುಂಭರಾಶಿಯವರಿಗೆ ಯಾವ ಬದಲಾವಣೆಗಳನ್ನು ತರುತ್ತದೆ, ಯಾವ ಕ್ಷೇತ್ರಗಳಲ್ಲಿ ಬೆಳಕು ತುಂಬುತ್ತದೆ, ಯಾವ ಕಡೆ ಎಚ್ಚರಿಕೆ ಅಗತ್ಯ, ಇವೆಲ್ಲದರ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಗುರುಗ್ರಹದ ಪ್ರಭಾವ ಹೊಸ ಬದಲಾವಣೆಗಳನ್ನು ತರಲಿದೆ. ಗುರುವಿನ ಜ್ಞಾನ, ಬುದ್ಧಿ, ದೈವಿಕ ಮಾರ್ಗದರ್ಶನ ಮತ್ತು ಸದುಪಯೋಗದ ಪ್ರತಿನಿಧಿ. ಈ ತಿಂಗಳಲ್ಲಿ ಅದರ ಸಂಚಾರವು ಕುಂಭರಾಶಿಯವರ ಜೀವನದಲ್ಲಿ ಹೊಸ ಚೈತನ್ಯ, ಆತ್ಮವಿಶ್ವಾಸ ಮತ್ತು ಮನೋಸ್ಥಿತಿ ಬದಲಾವಣೆ ತರಲಿದೆ. ಗುರುವಿನ ಪ್ರಭಾವವು ಕೇವಲ ಬಾಹ್ಯ ಬದುಕಲ್ಲ, ಆಂತರಿಕ ಜ್ಞಾನ, ಭಾವನೆ ಮತ್ತು ಮನಸ್ಸಿನ ಬೆಳವಣಿಗೆಯಲ್ಲಿಯೂ ಕಾಣಿಸಿಕೊಳ್ಳುತ್ತದೆ. ಮುನ್ನಡೆ ಅಥವಾ ಮುಂದಿನ ಯೋಜನೆಗಳ ಬಗ್ಗೆ ಹೊಸ ಸ್ಪಷ್ಟನೆ ಮೂಡುತ್ತದೆ. ಜೀವನದ ನಿರ್ಧಾರಗಳಲ್ಲಿ ಗುರುಕೃಪೆಯಿಂದ ಶಾಂತಿ, ಶ್ರದ್ಧೆ ಮತ್ತು ವಿವೇಕದ ಬೆಳಕು ಕಾಣಿಸುತ್ತದೆ. ಕುಂಭರಾಶಿಯವರು ಸಾಮಾನ್ಯವಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ, ಹೊಸ ಸಂಶೋಧನೆಗಳಲ್ಲಿ ಆಸಕ್ತಿ ಹೆಚ್ಚಾಗಿರುವವರು. ಈ ತಿಂಗಳಲ್ಲಿ ಗುರು ಅವರ ಕಲ್ಪನೆ ಮತ್ತು ಯೋಜನೆ ಶಕ್ತಿಯನ್ನು ಹೆಚ್ಚಿಸುವ ಮೂಲಕ ಹೊಸ ಅವಕಾಶಗಳನ್ನು ತರುತ್ತದೆ. ಹೊಸ ಮಾರ್ಗಗಳು ಹುಡುಕುವ ಉತ್ಸಾಹ, ಹೊಸ ಗೆಲುವಿನ ಆಶೆಗಳು ಎಲ್ಲೆಡೆ ಬೆಳಗುತ್ತವೆ. ಆದರೆ ಗುರುವಿನ ಸಂದೇಶವೇನು ಎಂದರೆ ಸದುಪಯೋಗವಾಗಿ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ಅನಿಸಿಕೊಳ್ಳುವಂತೆ ವೇಗವಾಗಿ ನಡೆದುಕೊಂಡರೆ ತಾತ್ಕಾಲಿಕ ಕಲಹ ಮಾತ್ರ ಸಿಗಬಹುದು. ಕಲಹ ಮಾತ್ರ ಅಂದರೆ ತಾತ್ಕಾಲಿಕ ಫಲ ಮಾತ್ರ ಸಿಗಬಹುದು, ಆದರೆ ದೀರ್ಘಾವಧಿ ಸುಧಾರಣೆ ಆಗುವುದಿಲ್ಲ. ಈ ಸಮಯದಲ್ಲಿ ಕುಂಭರಾಶಿಯವರು ತಾಳ್ಮೆ ಮತ್ತು ಜ್ಞಾನದಿಂದ ತಮ್ಮ ಜೀವನವನ್ನು ರೂಪಿಸಬೇಕು. ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಶಿಕ್ಷಣ ಮತ್ತು ಜ್ಞಾನಾಭಿವೃದ್ಧಿಯಲ್ಲಿ ವಿಶೇಷ ಅವಕಾಶಗಳು ದೊರೆಯುತ್ತವೆ. ವಿದ್ಯಾರ್ಥಿಗಳು ಹೊಸ ವಿಷಯಗಳನ್ನು ಕಲಿಯಲು ಉತ್ಸಾಹ ಪಡುವರು.
ಮತ್ತು ಕಲಿಕೆಯಲ್ಲಿನ ಗೊಂದಲಗಳು ನಿವಾರಣೆಯಾಗುತ್ತವೆ. ಪಾತ್ರಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಲು ಸಾಮರ್ಥ್ಯ ಹೆಚ್ಚಾಗುತ್ತದೆ. ಅಂದರೆ ಉನ್ನತ ಶಿಕ್ಷಣ ಅಥವಾ ವಿದೇಶಿ ವಿದ್ಯಾಭ್ಯಾಸದ ಕನಸು ಇದ್ದವರಿಗೆ ಈ ತಿಂಗಳು ಮೊದಲ ಹಂತದ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಹೊಸ ವಿಷಯಗಳಲ್ಲಿ ಕುತೂಹಲವು ಹೆಚ್ಚಾಗುತ್ತದೆ. ತತ್ವಶಾಸ್ತ್ರ, ವಿಜ್ಞಾನ, ತಂತ್ರಜ್ಞಾನ ಮತ್ತು ಸಂಸ್ಕೃತಿಯ ವಿಷಯಗಳಲ್ಲಿ ಆಸಕ್ತಿ ತೀವ್ರಗೊಳ್ಳುತ್ತದೆ. ಉದ್ಯೋಗದಲ್ಲಿರುವವರು ಹೊಸ ತರಬೇತಿ ಕಾರ್ಯಾಗಾರಗಳಲ್ಲಿ ಭಾಗವಹಿಸಿ ತಮ್ಮ ಕೌಶಲ್ಯವನ್ನು ಹೆಚ್ಚಿಸಬಹುದು. ಗುರುವಿನ ಪ್ರಭಾವದಿಂದ ಕಲಿಕೆಯ ಹಾದಿ ಸರಳವಾಗುತ್ತದೆ ಮತ್ತು ಬೆಳವಣಿಗೆಗೆ ಉತ್ತೇಜನ ನೀಡುತ್ತದೆ. ಹಳೆಯ ಶ್ರಮದ ಫಲ ನಿಮಗೆ ಈ ತಿಂಗಳಲ್ಲಿ ಸಿಗಲು ಪ್ರಾರಂಭಿಸುತ್ತದೆ. ಆದರೆ ಕುಂಭರಾಶಿಯವರು ಸಾಮಾನ್ಯವಾಗಿ ತಕ್ಷಣ ಫಲ ಬಯಸುವ ಸ್ವಭಾವ ಹೊಂದಿರುವುದರಿಂದ ಗುರು ಸೂಚಿಸುವ ತಾಳ್ಮೆಯ ಪಾತ್ರವನ್ನು ಪಾಲಿಸಿದರೆ ಹೆಚ್ಚು ಶ್ರೇಷ್ಠ ಫಲ ಸಿಗುತ್ತದೆ. ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಕುಟುಂಬ ಜೀವನದಲ್ಲಿ ಶುಭಕಾರಿ ಬದಲಾವಣೆಗಳು ಸಂಭವಿಸುತ್ತದೆ. ಮನೆ ಮತ್ತು ಸಂಬಂಧಿಕರೊಂದಿಗೆ ಸಂಬಂಧಗಳು ಮತ್ತಷ್ಟು ಪ್ರಬಲವಾಗುತ್ತವೆ. ಹಳೆಯ ಅಸಮಾಧಾನಗಳು ದೂರವಾಗಿ ಶಾಂತಿಯು ಬಂದು ನೆಲೆಸುತ್ತದೆ. ಮಕ್ಕಳ ಶಿಕ್ಷಣ, ಅವರ ಭವಿಷ್ಯ ಸಂಬಂಧಿ ವಿಚಾರಗಳಲ್ಲಿ ಸುಧಾರಣೆ ಕಾಣಬಹುದು. ಕುಟುಂಬ ಸದಸ್ಯರೊಂದಿಗೆ ಆತ್ಮೀಯತೆ ಮತ್ತು ಮಟ್ಟ ಹೆಚ್ಚಾಗುತ್ತದೆ. ಮನೆ ಸಂಬಂಧಿ ಬದಲಾವಣೆಗಳು, ಉದಾಹರಣೆಗೆ ಮನೆ ಸುಧಾರಣೆ, ಸ್ಥಳಾಂತರ ಅಥವಾ ಖರೀದಿ ಮಾರಾಟಕ್ಕೆ ಸೂಕ್ತ ಸಮಯ. ವೈವಾಹಿಕ ಜೀವನದಲ್ಲಿ ಹೊಸ ಚೈತನ್ಯ, ಸಂಗಾತಿಯೊಂದಿಗೆ ಹೆಚ್ಚು ಒಪ್ಪಂದ ಮತ್ತು ಸಮ್ಮಿಲನ ಸಾಧ್ಯತೆ ಇದೆ. ದಂಪತಿಗಳ ನಡುವೆ ಸಣ್ಣ ಗೊಂದಲಗಳು ಇದ್ದರೆ ಅವು ನಿವಾರಣೆಯಾಗುತ್ತವೆ. ಅವಿವಾಹಿತರಾದ ಕುಂಭರಾಶಿಯವರಿಗೆ ಹೊಸ ಸಂಬಂಧಗಳ ಪ್ರಾರಂಭದ ಸೂಚನೆ ಇದೆ. ಈ ಸಂಬಂಧಗಳು ಭವಿಷ್ಯದಲ್ಲಿ ದೀರ್ಘಕಾಲದ ಬಲವಾದ ಬಂಧನವಾಗಿ ಬೆಳೆಯಬಹುದು. ಆದರೆ ಕುಟುಂಬ ಮತ್ತು ವೈಯಕ್ತಿಕ ಬದುಕಿನಲ್ಲಿ ತಾಳ್ಮೆ ಕಳೆತದಿಂದ ಬಿಕ್ಕಟ್ಟು ಉಂಟಾಗುವ ಸಾಧ್ಯತೆ ಇದೆ. ತಾಳ್ಮೆ ಕಳೆದುಕೊಂಡ್ರೆ ಇದೆ. ಗುರುವಿನ ಪಾತ್ರವನ್ನು ಪಾಲಿಸಿ ಶಾಂತಿಯುತವಾಗಿ ನಡೆದುಕೊಂಡರೆ ಸುಧಾರಣೆ ಸುಲಭವಾಗಿ ಸಾಧ್ಯ. ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರ ಉದ್ಯೋಗ ಜೀವನದಲ್ಲಿ ಗಮನಾರ್ಹ ಬದಲಾವಣೆಗಳು ಸಂಭವಿಸುತ್ತವೆ. ಕೆಲಸದ ಸ್ಥಳದಲ್ಲಿ ಹೊಸ ಅವಕಾಶಗಳು, ಜವಾಬ್ದಾರಿಗಳ ಬದಲಾವಣೆಗಳು ಅಥವಾ ಪ್ರೋತ್ಸಾಹ ದೊರೆಯುವ ಸಾಧ್ಯತೆ, ಹೊಸ ಹುದ್ದೆ, ಬಡ್ತಿ ಅಥವಾ ಪ್ರಾಜೆಕ್ಟ್ ನೀಡುವ ಅವಕಾಶ ಹೆಚ್ಚಾಗುತ್ತದೆ. ಕೆಲಸದಲ್ಲಿ ತಂತ್ರಜ್ಞಾನ ಅಥವಾ ನವೀನ ವಿಧಾನಗಳಲ್ಲಿ ಯಶಸ್ಸು ಸಾಧ್ಯ. ಉದ್ಯೋಗದಲ್ಲಿ ಸ್ಥಿರತೆ ಮತ್ತು ಗೌರವ ಹೆಚ್ಚಾಗುತ್ತದೆ. ವ್ಯಾಪಾರ ಮಾಡುವವರು ಹೊಸ ಗ್ರಾಹಕರು, ವ್ಯವಹಾರ ಯೋಜನೆಗಳು ಮತ್ತು ಹೂಡಿಕೆಗಳಲ್ಲಿ ಲಾಭ ಪಡೆಯಬಹುದು. ಹೊಸ ಯೋಜನೆ ಪ್ರಾರಂಭಿಸಲು ಶುಭ ಸಮಯ. ಆದರೆ ನಿರ್ಧಾರ ಮಾಡುವ ಮೊದಲು ಉತ್ತಮ ಸಲಹೆ ಪಡೆಯುವುದು ಅಗತ್ಯ. ವೃತ್ತಿ ಜೀವನದಲ್ಲಿ ಪೈಪೋಟಿ ಇದ್ದರೂ ಕೂಡ ರಾಶಿಯವರು ಧೈರ್ಯ, ಯೋಚನೆ ಮತ್ತು ತಾಳ್ಮೆಯಿಂದ ಮುಂಚೂಣಿಯಲ್ಲಿರುತ್ತಾರೆ. ತುರ್ತು ತೀರ್ಮಾನ ತಪ್ಪಿಸಲು ಮತ್ತು ನಿಖರ ಯೋಚನೆ ಸಹಾಯ ಮಾಡುತ್ತದೆ. ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಹಣಕಾಸಿನ ಪರಿಸ್ಥಿತಿ ಸ್ಥಿರಗೊಳ್ಳಲು ಶುಭಕರವಾಗಿದೆ. ಹಿಂದಿನ ತಿಂಗಳಲ್ಲಿ ಅನುಭವಿಸಿದ ಆರ್ಥಿಕ ಒತ್ತಡ ಕಡಿಮೆಯಾಗಬಹುದು. ಹೊಸ ಆದಾಯದ ಮಾರ್ಗಗಳು ತೆರೆಯುತ್ತವೆ ಮತ್ತು ಹಳೆಯ ಹೂಡಿಕೆಗಳು ಲಾಭ ತರುವ ಸಾಧ್ಯತೆ ಹೆಚ್ಚಾಗುತ್ತದೆ. ಹೂಡಿಕೆ ಅಥವಾ ಆಸ್ತಿ ಖರೀದಿ ಮಾರಾಟದಲ್ಲಿ ಅವಕಾಶಗಳು ಬರಬಹುದು. ದೀರ್ಘಾವಧಿ ಹೂಡಿಕೆಗಳು ಭವಿಷ್ಯದಲ್ಲಿ ಶ್ರೇಷ್ಠ ಫಲ ತರುತ್ತದೆ. ಖರ್ಚಿನಲ್ಲಿ ಎಚ್ಚರಿಕೆ ತಾಳಿದರೆ ಹಣದ ಸಮತೋಲನ ಸುಲಭವಾಗಿ ಕಾಯಬಹುದು. ಅನಿರೀಕ್ಷಿತ ವೆಚ್ಚಗಳು ಎದುರಾಗುವ ಸಾಧ್ಯತೆ ಇದೆ. ಉದಾಹರಣೆಗೆ ಮನೆಯ ಸುಧಾರಣೆ, ವಾಹನದ ದುರಸ್ತಿ ಅಥವಾ ಆರೋಗ್ಯ ಸಂಬಂಧಿ ಖರ್ಚು. ಈ ಸಮಯದಲ್ಲಿ ಬುದ್ಧಿವಂತಿಕೆಯಿಂದ ನಿರ್ಧಾರ ತೆಗೆದುಕೊಳ್ಳುವ ಮೂಲಕ ಆರ್ಥಿಕ ಸ್ಥಿರತೆ ಹೆಚ್ಚಿಸಬಹುದು. ಗುರುವಿನ ಪಾತ್ರವೆಂದರೆ ಹಣವನ್ನು ಶ್ರದ್ಧೆಯಿಂದ ಉಳಿಸಬೇಕು ಮತ್ತು ವ್ಯರ್ಥ ಖರ್ಚು ತಪ್ಪಿಸಬೇಕು. ಧೈರ್ಯ ಮತ್ತು ಯೋಚನೆ ಎರಡೂ ಇರಬೇಕು. ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರು ಶಕ್ತಿಯುತ, ಚೈತನ್ಯಪೂರ್ಣ ಜೀವನವನ್ನು ಅನುಭವಿಸುತ್ತಾರೆ. ಗುರುವಿನ ಪ್ರಭಾವದಿಂದ ದೇಹದ ಶಕ್ತಿ ಹೆಚ್ಚುತ್ತದೆ ಮತ್ತು ಮನಸ್ಸು ಶಾಂತವಾಗುತ್ತದೆ. ಹಳೆಯ ಕಾಯಿಲೆಗಳು ನಿಧಾನವಾಗಿ ದೂರವಾಗುತ್ತದೆ. ಧ್ಯಾನ, ಯೋಗ, ವ್ಯಾಯಾಮ ಮತ್ತು ಸಮತೋಲನ ಆಹಾರ ಪಾಲಿಸಿದರೆ ಆರೋಗ್ಯ ಉತ್ತಮವಾಗುತ್ತದೆ. ಆದರೆ ಕುಂಭರಾಶಿಯವರು ಹೆಚ್ಚು ಚಟುವಟಿಕೆಯಲ್ಲಿ ತೊಡಗಿಕೊಳ್ಳುವ ಸ್ವಭಾವದಿಂದ ದೇಹದಲ್ಲಿ ಒತ್ತಡ ಉಂಟಾಗಬಹುದು. ವಿಶ್ರಾಂತಿ, ಸಮತೋಲನ ಜೀವನ ಶೈಲಿ ಮತ್ತು ನಿಯಮಿತ ಆಹಾರ ಆರೋಗ್ಯವನ್ನು ಶ್ರೇಷ್ಠವಾಗಿ ಕಾಯುತ್ತದೆ. ಗುರುವಿನ ಪ್ರಭಾವದಿಂದ ಮಾನಸಿಕ ಒತ್ತಡ ಕಡಿಮೆಯಾಗುತ್ತದೆ. ಆತಂಕ, ಗೊಂದಲ ಕಡಿಮೆಯಾಗುತ್ತದೆ. ಶಾಂತಿ, ಧೈರ್ಯ ಮತ್ತು ನಿರ್ಣಯ ಶಕ್ತಿಯು ಹೆಚ್ಚಾಗುತ್ತದೆ. ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಧ್ಯಾತ್ಮಿಕತೆಯಲ್ಲಿ ಬೆಳಕು ಮೂಡುತ್ತದೆ. ಗುರುವಿನ ಪ್ರಭಾವ ಜೀವನದಲ್ಲಿ ಕೇವಲ ಬಾಹ್ಯ ಸಾಧನೆ ಮಾತ್ರವಲ್ಲ, ಒಳಗಿನ ಶಾಂತಿ, ಜ್ಞಾನ ಮತ್ತು ಆತ್ಮವಿಕಾಸದ ಕಡೆಗೆ ಗಮನ ಸೆಳೆಯುತ್ತದೆ. ಪ್ರಾರ್ಥನೆ, ಧ್ಯಾನ, ಪಠಣ ಮತ್ತು ಯೋಗ ಇವುಗಳಲ್ಲಿ ತೊಡಗಿದರೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಉತ್ಸಾಹ ಹೆಚ್ಚಾಗುತ್ತದೆ. ಪವಿತ್ರ ಸ್ಥಳಗಳಿಗೆ ಭೇಟಿ ನೀಡುವ ಆಸಕ್ತಿ ಮೂಡುತ್ತದೆ. ಈ ಸಮಯದಲ್ಲಿ ಆತ್ಮಾವಲೋಕನ, ಜೀವನದ ಗುರಿ ಮತ್ತು ಅರ್ಥವನ್ನು ತಿಳಿಯಲು ಅವಕಾಶ ಸಿಗುತ್ತದೆ. ಗುರುವಿನ ಪ್ರಭಾವದಿಂದ ಮನಸ್ಸು ಶಾಂತವಾಗುತ್ತದೆ, ಆತಂಕ ಕಡಿಮೆಯಾಗುತ್ತದೆ ಮತ್ತು ಧೈರ್ಯ ಹೆಚ್ಚಾಗುತ್ತದೆ. ಆಧ್ಯಾತ್ಮಿಕ ಬೆಳವಣಿಗೆ ಕೇವಲ ಧಾರ್ಮಿಕ ಆಚರಣೆಗಳಲ್ಲ, ಜೀವನವನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆಯಾಗಿದೆ. ಕುಂಭರಾಶಿಯವರು ತಮ್ಮ ಒಳಗಿನ ಜ್ಞಾನ ಮತ್ತು ಶಕ್ತಿ ಪರೀಕ್ಷಿಸುವ ಅವಕಾಶ ಪಡೆಯುತ್ತಾರೆ. ಅಕ್ಟೋಬರ್ ತಿಂಗಳಲ್ಲಿ ಕುಂಭರಾಶಿಯವರ ಸಾಮಾಜಿಕ ಜೀವನದಲ್ಲಿ ಬಲವಾದ ಬೆಳಕು ಹರಿಯುತ್ತದೆ. ಸ್ನೇಹಿತರು, ಸಹೋದ್ಯೋಗಿಗಳು ಮತ್ತು ಪರಿಚಯಸ್ಥರೊಂದಿಗೆ ಉತ್ತಮ ಸಂಬಂಧ ಬೆಳೆಸಬಹುದು. ಹಳೆಯ ಸ್ನೇಹಿತರು ಮತ್ತೆ ಸಂಪರ್ಕ ಸಾಧಿಸಬಹುದು. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ. ಜನರು ನಿಮ್ಮ ಮಾತುಗಳಿಗೆ ಮಹತ್ವ ನೀಡುತ್ತಾರೆ. ಹೊಸ ವ್ಯಕ್ತಿಗಳನ್ನು ಭೇಟಿಯಾಗುವ ಅವಕಾಶ ಹೆಚ್ಚಾಗುತ್ತದೆ. ಈ ಹೊಸ ಸಂಬಂಧಗಳು ಭವಿಷ್ಯದಲ್ಲಿ ಸಹಾಯಕವಾಗಬಹುದು. ಸಾಮಾಜಿಕ ಸೇವೆ, ಸಹಾಯ ಮತ್ತು ಮಾರ್ಗದರ್ಶನದಲ್ಲಿ ಭಾಗವಹಿಸುವ ಆಸಕ್ತಿ ಹೆಚ್ಚಾಗುತ್ತದೆ. ಗುರುವಿನ ಪ್ರಭಾವದಿಂದ ನೀವು ಸಮಾಜದಲ್ಲಿ ಮಾರ್ಗದರ್ಶಕನಂತೆ ಕಾಣುತ್ತೀರಿ.
ಆದ್ದರಿಂದ ಕಾಣುತ್ತೀರಿ. ಆದರೆ ಕೆಲವೊಮ್ಮೆ ತುರ್ತು ಮಾತುಗಳಿಂದ ಗೊಂದಲ ಉಂಟಾಗಬಹುದು. ಮಾತಿನಲ್ಲಿ ಎಚ್ಚರಿಕೆ ತಾಳುವುದರಿಂದ ಸಾಮಾಜಿಕ ಜೀವನ ಸಮತೋಲನದಲ್ಲಿರುತ್ತದೆ. ಅಕ್ಟೋಬರ್ ತಿಂಗಳಲ್ಲಿ ಗುರುವಿನ ಪ್ರಭಾವವು ಕುಂಭರಾಶಿಯವರಿಗೆ ಭವಿಷ್ಯದ ದಾರಿಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಇದುವರೆಗೂ ಅಸ್ಪಷ್ಟವಾಗಿದ್ದ ಕನಸುಗಳು ಮತ್ತು ಯೋಚನೆಗಳು ಈಗ ಸ್ಪಷ್ಟತೆಯನ್ನು ಪಡೆಯುತ್ತವೆ. ಜೀವನದಲ್ಲಿ ಮುಂದೆ ಯಾವ ದಿಕ್ಕಿನಲ್ಲಿ ಸಾಗಬೇಕು ಎಂಬುದರ ಬಗ್ಗೆ ಸ್ಪಷ್ಟನೆ ಮೂಡುತ್ತದೆ. ಹೊಸ ಅವಕಾಶಗಳು ಎದುರಾಗುತ್ತವೆ. ವಿದೇಶ ಪ್ರಯಾಣ, ಹೊಸ ವ್ಯವಹಾರ ಪ್ರಾರಂಭ, ದೊಡ್ಡ ಮಟ್ಟದ ಕೆಲಸದ ಒಪ್ಪಂದ ಅಥವಾ ಉನ್ನತ ಹುದ್ದೆ ದೊರೆಯುವ ಅವಕಾಶಗಳಿವೆ. ವಿದ್ಯಾರ್ಥಿಗಳಿಗೆ ಉನ್ನತ ವಿದ್ಯಾಭ್ಯಾಸದ ದಾರಿಗಳು ತೆರೆದುಕೊಳ್ಳುತ್ತವೆ. ಉದ್ಯೋಗದಲ್ಲಿ ಹೊಸ ಪ್ರಾಜೆಕ್ಟ್ ಅಥವಾ ಜವಾಬ್ದಾರಿ ದೊರೆಯಬಹುದು. ಗುರುವಿನ ಕೃಪೆಯಿಂದ ಈ ಅವಕಾಶಗಳು ದೀರ್ಘಕಾಲಿಕ ಬದಲಾವಣೆಯಂತೆ ಬೆಳೆಯುತ್ತವೆ. ಆದ್ದರಿಂದ ತುರ್ತು ನಿರ್ಧಾರ ತೆಗೆದುಕೊಳ್ಳದೆ ಯೋಚನೆ ಮಾಡಿ ನಿರ್ಧಾರ ಮಾಡಿದರೆ ಫಲ ಹೆಚ್ಚು ಶ್ರೇಷ್ಠವಾಗುತ್ತದೆ. ಅಕ್ಟೋಬರ್ ತಿಂಗಳು ಗುರು ಗೋಚಾರವು ಕುಂಭರಾಶಿಯವರಿಗೆ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿಯೂ ಹೊಸ ಬದಲಾವಣೆ ತರಲಿದೆ. ಶಿಕ್ಷಣ, ಉದ್ಯೋಗ, ಹಣಕಾಸು, ಕುಟುಂಬ, ಆರೋಗ್ಯ, ಆಧ್ಯಾತ್ಮಿಕತೆ ಮತ್ತು ಸಾಮಾಜಿಕ ಜೀವನ ಎಲ್ಲೆಡೆ ಬೆಳಕು ಹರಿಯುತ್ತದೆ. ಗುರುವಿನ ಪ್ರಭಾವದಿಂದ ಕುಂಭರಾಶಿಯವರು ತಮ್ಮ ಶ್ರಮದ ಫಲವನ್ನು ಕಾಣಲು ಪ್ರಾರಂಭಿಸುತ್ತಾರೆ. ಹಳೆಯ ಅಡಚಣೆಗಳು ಕಡಿಮೆಯಾಗುತ್ತವೆ, ಹೊಸ ಅವಕಾಶಗಳು ತೆರೆದುಕೊಳ್ಳುತ್ತವೆ. ಜೀವನದಲ್ಲಿ ಆತ್ಮವಿಶ್ವಾಸ, ಧೈರ್ಯ ಮತ್ತು ಶಾಂತಿ ಹೆಚ್ಚಾಗುತ್ತದೆ. ಆದರೆ ಗುರುವಿನ ಸಂದೇಶವೇನು ಎಂದರೆ ತಾಳ್ಮೆ ಮತ್ತು ಜ್ಞಾನ. ಕುಂಭರಾಶಿಯವರು ತುರ್ತು ನಿರ್ಧಾರಗಳನ್ನು ತಪ್ಪಿಸಿ ಆಳವಾದ ಯೋಚನೆ ಮಾಡಿ ನಡೆದುಕೊಂಡರೆ ಅಕ್ಟೋಬರ್ ತಿಂಗಳು ಸದುಪಯೋಗ ಪಡೆಯಬಹುದು. ಹೀಗಾಗಿ ಅಕ್ಟೋಬರ್ ತಿಂಗಳ ಗುರು ಗೋಚಾರವು ಕುಂಭರಾಶಿಯವರಿಗೆ ಕೇವಲ ಒಂದು ಬದಲಾವಣೆಯ ಸಮಯವಲ್ಲ, ಅದು ಹೊಸ ಹಾದಿಯ ಪ್ರಾರಂಭ. ಈ ಹಾದಿಯಲ್ಲಿ ಅವರು ಆಂತರಿಕ ಬೆಳವಣಿಗೆ, ಬಾಹ್ಯ ಸಾಧನೆ ಮತ್ತು ದೈವಿಕ ಅನುಗ್ರಹವನ್ನು ಸಮಾನವಾಗಿ ಅನುಭವಿಸುತ್ತಾರೆ. ನನ್ನ ಈ ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಯಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಒತ್ತುವುದರಿಂದ ನಮ್ಮ ಹೊಸ ಹೊಸ ಅಪ್ಡೇಟ್, ವಿಡಿಯೋ ಅಪ್ಡೇಟು ನಿಮಗೆ ತಕ್ಷಣ ಬಂದು ಸೇರುತ್ತದೆ. ತಕ್ಷಣ ನೋಡ್ಬೋದು ಸ್ನೇಹಿತರೆ. ನೋಡೋದ್ರಲ್ಲ, ಕುಂಭರಾಶಿಯವರಿಗೆ ಅಕ್ಟೋಬರ್ ತಿಂಗಳು ಯಾವ ರೀತಿ ಗುರುಗ್ರಹ ಬದಲಾವಣೆಯಿಂದ ಯಾವ ಫಲಗಳಿವೆ ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಶೇರ್ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಅಂದರೆ ಕುಂಭರಾಶಿಯವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತು ಯಾರೆಲ್ಲ ನನ್ನ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ಇಲ್ಲಿವರೆಗೂ ಯಾರು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ನನ್ನ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಸಪೋರ್ಟು ಹೀಗೆ ಇರಲಿ ಸ್ನೇಹಿತರೆ. ಮತ್ತೆ ಸಿಗೋಣ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. Take care, bye friends.